ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? Welcome back to South Girl Radhika YouTube channel. So ಇವತ್ತು ನಾನು ನಿಮಗೊಂದು ಎಕ್ದಮ್ ಮಸ್ತ್ ಜಬರ್ದಸ್ತ್ ವಿಡಿಯೋ ತೊಗೊಂಡು ಬಂದೀನಿ. ಹೌದಾ, ಇವತ್ತು ನಾನು ನಿಮ್ಗೆ ಹಾಗಲಕಾಯಿ ಪಲ್ಯ ಹೇಳ್ಕೊಡ್ತೀನಿ. ಇದು ಫಸ್ಟ್ ಹಾಗಲಕಾಯಿನ ತೊಳೆದ ಒರೆಸ್ಕೊಂಡು ಈ ಥರ ನೋಡ್ರಿ ರೌಂಡ್ ರೌಂಡಾಗಿ ನಾನಿಲ್ಲಿ ಕಟ್ ಮಾಡ್ಕೊಂಡಿನಿ. ಆದಷ್ಟು ಥಿಕ್ನೆಸ್ ಸ್ವಲ್ಪ ಕಡಿಮೆ ಇರಲಿ. ಈಗ ಒಂದು ಪಾತ್ರೆನ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳತ್ತೀನಿ ನಾನು. ಈಗ ಇದಕ್ಕೆ ನಾ ಅವಾಗ ಏನು ಹೆಚ್ಚಿಟ್ಕೊಂಡಿದ್ನಲ್ಲ ಹಾಗಲಕಾಯಿ, ಇದನ್ನು ಹಾಕೊಳಕತ್ತೀನಿ. ಸೊ ನಮ್ಮದು ಫಸ್ಟ್ ಮೇನ್ ಕೆಲಸ ಅಂತಂದರೆ ಇದನ್ನು ಚಂದಂಗೆ ಹುರ್ಕೊಳ್ಳೋದು. ಈಗ ನೋಡ್ಬೋದು ನೀವು, ಈಗ ಹುರಿಯಾಕ ಶುರು ಮಾಡಿರಿ. ಅವಾಗವಾಗ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿರಿ. ಇದು ಒಂದು ಚೂರು ಚೂರು ಹಿಂಗೆ ಕಪ್ಪಾಗ್ತೈತಲ್ಲ, ಆ ಥರ ಹುರಿಬೇಕು, ಅಂದ್ರೆ ಹೊತ್ಸ್ಬಾರ್ದು. ಮಸ್ತ್ ಒಂದು ಕಲರ್ ಬರ್ತೈತಲ್ಲ ಅಲ್ಲಿ ಮಠ ಹುರಿಬೇಕು. ಯಾಕಂದ್ರೆ ಇದ್ರನ್ಯಾಗ ನಾವು ನೀರದು ಏನೂ ಹಾಕಂಗಿಲ್ಲ, ಬಟ್ ಯಾವುದೇ ಕಾರಣಕ್ಕೂ ನಿಮಗೆ ಕಹಿ ಅಂತ ಅನ್ಸಂಗಿಲ್ಲ. ಬೆಲ್ಲ ಅದು ಏನೂ ಹಾಕೋ ಅಗತ್ಯ ಇಲ್ಲ. ಹಂಗನ ಜಬರ್ದಸ್ತ್ ಹಾಗಲಕಾಯಿ ಪಲ್ಯ ಮಾಡ್ಬೋದು. ಸೊ ನೋಡ್ಬೋದು ಎಷ್ಟು ಮಸ್ತ್ ಹುರಿದಾವಲ್ಲ. ಇಷ್ಟರ್ನ್ಯಾಗ ಉಪ್ಪು ಹಾಕಿ ತಿನ್ನಾಕೂ ಭಾಳ ಜಬರ್ದಸ್ತ್ ಇರ್ತೈತಿ ಇದು. ಸೊ ಈಗ ಇದನ್ನೆಲ್ಲ ನಾನು ಕಡೆಕ ತಗೊಳಕತ್ತೀನಿ ಒಂದು ಪ್ಲೇಟ್ ಒಳಗೆ. ಸೊ ಇದು ನೋಡ್ರಿ, ಇಷ್ಟು ಹುರ್ಕೊಂಡ್ರೆ ಸಾಕು ನೀವು. ಒಂಚೂರು ಇವ್ರೆ ಮೆತ್ತಗಾಗಿರ್ತಾವ. ಈಗ ಸೇಮ್ ಅದ ಪಾತ್ರೆನ್ಯಾಗ ನಾನು ಇಲ್ಲೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ. ಒಂಚೂರು ಎಣ್ಣೆ ಜಾಸ್ತಿ ಹಿಡಿತೈತಿ. ಎಣ್ಣೆ ಕಾದ್ಮೇಲೆ ಈಗ ಇದಕ್ಕೊಂದು ಸ್ವಲ್ಪ ಸಾಸ್ವೆ ಮತ್ತು ಜೀರಿಗೆ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ಚಟಪಟ ಅಂದಮೇಲೆ ಇಲ್ಲಿ ನೋಡ್ರಿ, ಈ ಥರ ಈರುಳ್ಳಿನ ನಾ ಇಲ್ಲಿ ಉದ್ದುದ್ದಾಗಿ ನಾನು ಇಲ್ಲಿ ಕಟ್ ಮಾಡ್ಕೊಂಡಿನಲ್ಲ, ಸೊ ಇವನ್ನ ಹಾಕ್ಕೊಳಕತ್ತೀನಿ. ಇದನ್ನು ಆದಷ್ಟು ಕಪ್ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಮಸ್ತ್ ಗೋಲ್ಡನ್ ಕಲರ್ ಆಗೋ ಮಟ್ಟ ಫ್ರೈ ಮಾಡಿರಿ. ಈಗ ಒಂದು ಸ್ವಲ್ಪ ಇಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ಕೊಳತ್ತೀನಿ. ಕರ್ಬೇವಿನ ಸೊಪ್ಪು ಮಿಸ್ ಮಾಡ್ಲಾರ್ದಂಗೆ ಹಾಕೋರಿ, ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಟ್ರಸ್ಟ್ ಮೀ, ನೀವು ಮಾಡ್ಕೊಂಡಾಗ ನಿಮಗೆ ಗೊತ್ತಾಗ್ತೈತಿ ಇದು ರೆಸಿಪಿ. ಸೊ ಈ ಥರ ನೋಡಿರಿ ಚಂದಂಗೆ ಬಾಡಿಸ್ಕೊಳ್ರಿ. ಇದು ಒಂದೊಂದು ಸ್ವಲ್ಪ ನೋಡಿರಿ ಕಲರ್ ಚೇಂಜ್ ಆದ ತಕ್ಷಣ ಈಗ ಇದಕ್ಕೆ ಒಂದು ಎರಡು ಟೊಮೆಟೊ ಎಕ್ದಮ್ ಹಣ್ಣಾಗಿರ್ತೈತಲ್ಲ ಕೆಂಪಣ್ಣು ಟೊಮೆಟೊ ಹಾಕ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಈಗ ಟೊಮೆಟೊ ಕುಕ್ ಆಗಕ್ಕಂತ ಹೇಳಿ ನಾವು ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಳ್ಳಾತೀನಿ. ಉಪ್ಪು ಹಾಕ್ಕೊಂಡು ಇದನ್ನು ಮಸ್ತಾಗಿ ಇದು ಕಂಪ್ಲೀಟ್ಲಿ ಸಾಫ್ಟ್ ಆಗೋ ಮಟನೂ ಇದನ್ನು ಚಂದಂಗೆ ಬಾಡಿಸ್ಕೋರಿ. ಈಗ ನೋಡ್ರಿ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಈಗ ಇದಕ್ಕೊಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಳ್ಳಾಕತ್ತೀನಿ ನಾನು. ಸೊ ಯಾರಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಸೊ ನೋಡ್ಬೋದ ಈಗ ಒಂದು ಸ್ವಲ್ಪ ಅರ್ಶಿನದ ಪುಡಿ ಎಲ್ಲ ಚಂದಂಗೆ ಹೊಂದ್ಕೊಂಡೈತಿ. ಈಗ ಈ ಟೈಮ್ನಾಗ ನಾನು ಇಲ್ಲೊಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಾತೀನಿ, ಅದ್ರ ಜೊತೆಗೆ ಧನಿಯಾ ಪೌಡರ್ ಹಾಕ್ಕೊಳ್ಳಾಕತ್ತೀನಿ. ಇದನ್ನು ಎಕ್ದಮ್ ಲೋ ಫ್ಲೇಮ್ನಾಗ ಇಟ್ಟು ಹುರಿರಿ, ಯಾಕಂದ್ರೆ ಖಾರ ಒಂದು ಸ್ವಲ್ಪ ಜಾಸ್ತಿ ಹೊತ್ತತಪ್ಪ ಅಂತಂದ್ರೆ ಇಡೀ ಪಲ್ಯದ ಟೇಸ್ಟು ಹೊರಟೋಗ್ಬಿಡ್ತೈತಿ. ಸೊ ಆದಷ್ಟು ಮೀಡಿಯಮ್ ಫ್ಲೇಮ್ನಾಗಿಟ್ಟು ಹುರ್ಕೋರಿ. ಅದಾದ ತಕ್ಷಣ ಈಗ ನಾ ಇದಕ್ಕೆ ಹಾಗಲಕಾಯಿನ ಹುರಿದಿಟ್ಕೊಂಡಂಥ ಹಾಗಲಕಾಯಿ ಹಾಕಿ ಸೇರಿಸ್ಕೊಳಕತ್ತೀನಿ. ಸೇರಿಸ್ಕೊಂಡು ಇದನ್ನು ಪ್ಲೇಟ್ ಮುಚ್ಚಿಟ್ಟು ಬೇಯ್ಸಾಕ ಶುರು ಮಾಡಿರಿ. ಒಂದೊಂದು ನಿಮಿಷ ಹಾಗೆಲ್ಲ ಮಾಡಿ ಪ್ಲೇಟ್ ಮುಚ್ಚೋದು ಇಡೋದು ತೆಗಿಯೋದು ಹಿಂಗೆ ಮಾಡಿರಿ. ಸೊ ಸಾಕು. ಈ ಟೈಮ್ ಒಳಗೆ ನಾನು ಇಲ್ಲೊಂದು ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊಳತ್ತೀನಿ. ಕೊಬ್ಬರಿ ತುರಿ ಮಿಸ್ ಮಾಡ್ಲಾರ್ದನ ಹಾಕೋರಿ, ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತೈತಿ.
ಈಗ ನೋಡ್ಬೋದ, ಇದನ್ನೆಲ್ಲ ಚಂದಂಗೆ ಹೊಂದಿಸ್ಕೋರಿ. ಒಂದು ಒಂದು ನಿಮಿಷ ಹಂಗದು ತಿರ್ಗಿಸ್ರಿ. ಇದಾದಮೇಲೆ ಮತ್ತೆ ಇದನ್ನು ತಟ್ಟೆ ಮುಚ್ಚಿಟ್ಟು ಬೇಯಿಸ್ರಿ. ಎಲ್ಲಿ ಮಟ್ಟ ಅಂತಂದರೆ ಎಣ್ಣೆ ಎಲ್ಲಿ ಮಟ್ಟ ಸಪ್ರೇಟ್ ಆಗಂಗಿಲ್ಲಲ್ಲ ಪಲ್ಯದಿಂದ ಅಲ್ಲಿ ಮಟನೂ ತಟ್ಟೆ ಮುಚ್ಚಿ ಇಟ್ಟಿಟ್ಟನ್ನು ಬೇಯಿಸ್ಕೋಬೇಕು. ಆ ಟೈಮ್ನಾಗ ಏನಾಗ್ತೈತೆ ಅಂದರೆ ಎಲ್ಲ ಪಲ್ಯನೂ ಚಂದಂಗೆ ಬೇಯ್ತೈತಿ. ಸೊ ಇದು ಆಯಿಲ್ ರಿಲೀಸ್ ಆಗಾಕತ್ತಾಗ ನಮಗೆ ಗೊತ್ತಾಗ್ತೈತಿ. ಈ ಟೈಮ್ನಾಗ ನಾವು ಒಂದು ಸ್ವಲ್ಪ ಇಲ್ಲಿ ಗರಂ ಮಸಾಲ ಹಾಕ್ಕೊಳತ್ತೀನಿ. ಇದರಿಂದ ಟೇಸ್ಟ್ ಭಾಳ ಮಸ್ತ್ ಬರ್ತೈತಿ. ಯಾವಾಗಲೂ ಗರಂ ಮಸಾಲಾನ ಲಾಸ್ಟಿಗೆನ ಹಾಕೋರಿ. ಸೊ ಈಗ ನೋಡ್ಬೋದು, ಪಲ್ಯ ಅಂತೂ ರೆಡಿ ಆಗೈತಿ. ಇದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ನಾ ಇಲ್ಲಿ ಪಲ್ಯನ ಇಳಿಸ್ಕೊಳಕತ್ತೀನಿ. ಸೊ ನೋಡ್ಬೋದ, ನಾ ಇದ್ರನ್ಯಾಗ ಒಂದು ಹನಿ ನೀರು ಹಾಕಿಲ್ಲ. ಟ್ರಸ್ಟ್ ಮೀ, ಇದು ಒಂದು ಸ್ವಲ್ಪನೂ ಕಹಿ ಇರಂಗಿಲ್ಲ. ಚಪಾತಿ ರೊಟ್ಟಿಗದು ಭಾಳ ಮಸ್ತ್ ಇರ್ತೈತಿ. ನನಗಂತೂ ಎಸ್ಪೆಷಲಿ ರೈಸ್ ಒಳಗೆ ಉಣ್ಣೋದಕ್ಕೆ ನನಗೆ ಭಾಳ ಸೇರ್ತೈತಿ. ಸೊ ನೋಡ್ಬೋದ, ಜಬರ್ದಸ್ತ್ ಹಾಗಲಕಾಯಿ ಪಲ್ಯ ರೆಡಿ ಆತ. ಈಗ ಇದನ್ನು ನಾನು ಡಿಶ್ ಔಟ್ ಮಾಡ್ಕೊಂಡು ಬಿಡ್ತೀನಿ. ಸೊ ನೋಡ್ಬೋದು, ಈಗ ನಾ ಇದನ್ನೆಲ್ಲ ಒಂದು ತಟ್ಟೆಗೆ ಇಲ್ಲಿ ತಕ್ಕೊಳಕತ್ತೀನಿ. ನನ್ನ ಹಳೆ ವಿಡಿಯೋಸ್ ಅದು ಯಾವುದು ನೋಡಿಲ್ಲ ಅಂತಂದ್ರೆ ಚಾನಲ್ ಪೇಜ್ಗೆ ಹೋಗಿ ನೋಡ್ರಿ, ಭಾಳ ಇಂಟ್ರೆಸ್ಟಿಂಗ್ ರೆಸಿಪೀಸ್ ಅದು ಅದಾವ. ಸೊ ಒಂದು ಸರ್ತಿ ನೀವು ಟ್ರೈ ಮಾಡಿರಿ. ಸೊ ನೋಡ್ಬೋದ, ಮಸ್ತ್ ಹಾಗಲಕಾಯಿ ಪಲ್ಯ ರೆಡಿ ಆತ. ನಿಮ್ಗೆ ರೊಟ್ಟಿ ಚಪಾತಿ ಏನು ಬೇಕಲ್ಲ ಅದರ್ನ್ಯಾಗ ಸೂಪರಾಗಿ ನೀವು ಇದನ್ನು ಬ್ಯಾಟಿಂಗ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಕಹಿ ಅಂತ ಇರಂಗಿಲ್ಲ. ನಾ ಒಂಚೂರು ಇಲ್ಲಿ ಈರುಳ್ಳಿಯಿಂದ ಗಾರ್ನಿಷ್ ಮಾಡ್ಕೊಂಡಿನಿ. ನೋಡಾಕಂತೂ ಭಾಳ ಮಸ್ತ್ ಕಾಣಕತ್ತೈತಿ. ಹೋಪ್ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಹಿಂಗೆ ಮುಂದೆ ನಾನು ಇಂಟ್ರೆಸ್ಟಿಂಗ್ ವಿಡಿಯೋಸ ತೊಗೊಂಡು ಬರ್ತಿರ್ತೀನಿ ಅಂಥೇಳಿ ಪ್ರಾಮಿಸ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋನ್ಯಾಗ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾ ಬಾಯ್.